ಚಿತ್ರದುರ್ಗ ಸಹಜ ಕೃಷಿ ಬಳಗ ಇವರಿಂದ ಅಚ್ಚರಿಗಡಿಗೆ ಕಾರ್ಯಕ್ರಮ ನಡೀತಾ ಇತ್ತು. ದೀಪಾವಳಿ ಅಮಾವಾಸ್ಯೆ ಏನಿತ್ತು ಅದರಿಂದ ಏನಿದೆ ಭಾನುವಾರ ಏನು ಬಂದಿದೆ ಆ ಭಾನುವಾರ ನಡೀತು. ವೀರೇಶ್ವರ ತೋಟ, ಚಿಕ್ಕಜಾಜೂರಲ್ಲಿರುವಂಥ ವೀರೇಶ್ವರ ತೋಟದಲ್ಲಿ ಅವ್ರು ಸುಮಾರು 4-5 ವರ್ಷ ಅಂದರೆ ಕರೋನಾ ಏನು ಶುರು ಆಯಿತು ಆಗ್ಲಿಂದ ಅವ್ರು ಮಾಡ್ತಿರೋವಂಥದ್ದು. ಇದನ್ನ ನಮ್ಮ ದಾವಣಗೆರೆ ರಾಘವ ಅವರ ಟೀಮ್ ಏನಿದೆ, ಐಕಾಂತಿಕ ಟೀಮ್ ಇದೆಯಲ್ಲ, ಆ ಟೀಮ್ನ ಮೆಂಬರ್ಸ್ಗಳು ಅಲ್ಲಿ ಆ ರಾಜ್ಯಾದ್ಯಂತ ಇದನ್ನು ನಡೆಸ್ಕೊಡ್ತಾ ಇದ್ದಾರೆ. ಇಲ್ಲಿ ವಿಷಯ ಏನಪ್ಪ ಇರುತ್ತೆ ಅಂತಂದರೆ, ಮೊದಲು ನಾವೆಲ್ಲ ಸೇರೋ ಅಂಥದ್ದು, ಸಹಜ ಕೃಷಿಗೆ ಇಷ್ಟ ಆಸಕ್ತರಾಗಿರೋವಂಥವ್ರು ಅಥವಾ ಸಹಜ ಕೃಷಿಲಿ ಆಲ್ರೆಡಿ ಇರೋವಂಥವ್ರು ಅಥವಾ ವಿಷಮುಕ್ತರಾಗ್ಲಿಕ್ಕೆ ಬಯಸೋ ಅಂಥವ್ರು ಎಲ್ಲರೂ ಒಂದು ಕಡೆ ಸೇರ್ಕೋಬೇಕು. ಸೇರಿಕೊಂಡಾಗ ಅವ್ರವ್ರ ಮನೆಯಿಂದ ಅವ್ರು ಏನೇನು ಅಡುಗೆನ ತರೋಂಥದ್ದು, ವಿಷಮುಕ್ತವಾಗಿ ಏನು ಬೆಳೆದಿರುತ್ತೋ ಆ ಪದಾರ್ಥದಲ್ಲಿರೋಂಥ ಅಡುಗೆಗಳನ್ನ ಅವ್ರು ತೊಗೊಂಡು ಬರೋ ಅಂಥದ್ದು, ಅಲ್ಲಿ ಬಂದು ಹಂಚ್ಕೊಂಡು ತಿನ್ನೋ ಅಂಥದ್ದು, ಅದು ಒಂದು ವಿಷಯ ಇರುತ್ತೆ. ಜೊತೆಯಲ್ಲಿ ಅಲ್ಲಿ ಕೆಲವೊಂದು ವಿಷಯಗಳನ್ನ ಇಟ್ಕೊಂಡಿರ್ತಾರೆ. ಬೀಜಗಳನ್ನ ಎಕ್ಸ್ಚೇಂಜ್ ಆಫರ್ ಇರುತ್ತೆ, ಬೀಜಗಳ ಬಗ್ಗೆ ಮಾಹಿತಿ ಇರೋಂಥದ್ದು, ಯಾವುದಾದ್ರು ಒಂದು ಲೋಕಲ್ ಟಾಪಿಕ್ ಬಗ್ಗೆ ಒಂದು ವಿಷಯಗಳೆಲ್ಲ ಇರುತ್ತೆ. ಈ ಸಲ ವೀರೇಶ್ ಅವ್ರ ತೋಟದಲ್ಲಿ ಅಚ್ಚರಿಗಡಿ ಕಾರ್ಯಕ್ರಮ ಇತ್ತು. ನಾನು, ನನ್ನ ಮಗಳು, ಮಗ ಮತ್ತು 3 ಜನ ಅದನ್ನ ನೋಡಲಿಕ್ಕೆ ಅಂತ ಹೊರಟಿತ್ತು. ನನ್ನ ಮೊದಲ ಅಚ್ಚರಿಗಡಿಗೆ ಕಾರ್ಯಕ್ರಮ ಇದು ನಾನು ನೋಡಿದಂಥದ್ದು. ನೋಡ್ತಾ ಇರ್ಬೋದು, ತೋಟದಲ್ಲಿ ತುಂಬ ಡೈವರ್ಸಿಟಿ ಇರುತ್ತೆ, ಸಹಜವಾಗಿರುತ್ತೆ, ಎಲ್ಲ ಗಿಡಗಳನ್ನ ಬೆಳೆದಿರ್ತಾರೆ, ಯಾವುದೇ ಕಳೆನಾಶಕಗಳನ್ನು ಉಪಯೋಗಿಸಿರಲ್ಲ. ಬೇಲಿ ಬದಿಯ ಗಿಡಗಳು ಯಥೇಚ್ಛವಾಗಿರುತ್ತೆ ಮತ್ತು ಡೈವರ್ಸಿಟಿ ತುಂಬ ಇರುತ್ತೆ ಬೆಳೆಗಳಲ್ಲಿ. ಇದು ಸಹಜ ಕೃಷಿಯ ಒಂದು ಭಾಗ, ಯಾವುದೂ ಡಿಸ್ಟರ್ಬ್ ಮಾಡಿರಲ್ಲ ಆ ಜಾಗದಲ್ಲಿ. ಇದು ನಿಮಗೆ ಸಹಜ ಕೃಷಿಯ ಒಂದು ವಿಷಯಗಳಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಜನ ಎಲ್ಲ ಸೇರಿದ್ದಾರೆ ಆಲ್ರೆಡಿ. ನಾವು ಹೋಗೋಷ್ಟೊತ್ತಿಗೆ ಊಟದ ಸಮಯ ಆಗಿತ್ತು. ಹೆಣ್ಮಕ್ಳೆಲ್ಲ ತುಂಬ ಖುಷಿಯಾಗಿ ಊಟಕ್ಕೆ ನೀಡ್ತಾ ಇದ್ರು. ನಮ್ಗೆ ಹೋಗ್ತಿದ್ದಂಗೆ ವೀರೇಶ್ ಅವರು ಅಡಿಕೆ ತಟ್ಟೆಗಳನ್ನು ಕೊಟ್ಟು ನಮಗೆ ನಾವೊಂದಿಷ್ಟು ಬೆಲ್ಲದ ಪುಡಿ ಇದೆಲ್ಲ ತೊಗೊಂಡೋಗಿದ್ವಿ, ಚಟ್ನಿಗಳೆಲ್ಲ ತೊಗೊಂಡೋಗಿದ್ವಿ, ಉಪ್ಪಿನಕಾಯಿ ಎಲ್ಲ ತೊಗೊಂಡೋಗಿದ್ವಿ. ಅಲ್ಲಿ ಹೋದಾಗ ಹೆಣ್ಮಕ್ಳು ಅವ್ರ ಕೈಯಾರೆ ಪುಳಿಯೋಗರೆ, ಚಿತ್ರಾನ್ನ, ಅವಲಕ್ಕಿ, ಬುತ್ತಿ, ಈರುಳ್ಳಿ ಚಟ್ನಿ, ಕಾಯಿ ಹೋಳಿಗೆ, ತುಪ್ಪ, ಆಮೇಲೆ ಪಲ್ಯ, ದಮ್ ರೊಟ್ಟು, ಗೀತಕ್ಕವ್ರು ದಮ್ ರೊಟ್ಟು ಮಾಡ್ಕೊಂಬಂದಿದ್ರು. ಇದೆಲ್ಲ ತುಂಬ ಆಸಕ್ತಿಯಿಂದ ನೀಡ್ತಾಯಿದ್ರು. ಅನ್ನ ಸಾರಿತ್ತು, ಸಪ್ಪೆ ತಗೆ ಮಾಡಿದರು ಇದೆಲ್ಲ. ಹಾಗಾಗಿ ಇದಾದಮೇಲೆ ಊಟ ಆದಮೇಲೆ ಎಲ್ಲರೂ ಒಂದು ಕಡೆ ಕೂತ್ಕೊತೀವಿ. ಕೂತ್ಕೊಂಡ್ಮೇಲೆ ಮಾತುಕತೆ ಶುರು ಆಗುವಂಥದ್ದು. ಹಾಗೆ ನಾವೆಲ್ಲ ಏನು ಮಾತಾಡಿದ್ವಿ, ಅಲ್ಲಿ ಹರಿಹರಿಂದ ವಿನ್ಯಾಸ ಟೀಮ್ನವ್ರು ಬಂದಿದ್ದರು. ಮನೆಗಳನ್ನು ಲೋಕಲ್ ಮೆಟೀರಿಯಲ್ ಉಪಯೋಗಿಸ್ಕೊಂಡು ಹೇಗೆ ಕಟ್ಟೋದು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕಾರ್ಯಕ್ರಮ ಎಲ್ಲ ಇತ್ತು. ಹಂಗಾಗಿ ಅದನ್ನು ನೋಡೋಣ. ವೀರೇಶ್ ಅವ್ರು ಏನು ಮಾತಾಡ್ತಾರೆ ಕೇಳಿಸ್ಕೊಂಡು ತಗೋಣ, ಆಯಿತಾ?
ಮಣ್ಣಿನ Natural building ಬಗ್ಗೆ ಒಂದು ವಿಷಯ ಮಾತಾಡೋಣ ಅನ್ಕೊಂಡಿದ್ವಿ ಇವತ್ತು.
Thank you.
ನಮ್ಮ ಜೊತೆ ಇವತ್ತು ಸಂದೀಪ್ ಅಂತ, ಆಮೇಲೆ ಶ್ರುತಿ ಅಂತ ಅವರಿಬ್ರು ಆರ್ಕಿಟೆಕ್ಟ್ಸ್. ಅವರಿಬ್ರು
ಇಲ್ಲ, ಅದೆಲ್ಲ ಬೇಡ.
ಆರ್ಕಿಟೆಕ್ಟ್ ಅವರು ಭಾಳಷ್ಟು ಮನೆಗಳು ಕಟ್ಟಿದ್ದಾರೆ. ಅವ್ರ ಮನೆನೂ ಅದೇ ಥರ ಕಟ್ಕೊಂಡಿದ್ದಾರೆ. ನಿಮಗೆ ಅದೊಂದು ಪರಿಚಯ ಮಾಡ್ಕೊಡ್ತಾರೆ. ಈಗ ಯಾವುದೇ ಪ್ರಾಣಿ ಪಕ್ಷಿಗಳೆಲ್ಲ ಅದ್ರ ಮನೆ ಅದೇ ಕಟ್ಕೊಂತವೆ. ಈಗ ನಾವೊಬ್ಬರೇ ಎಕ್ಸೆಪ್ಷನ್ನು. ಮತ್ತು ಅದ್ರ ಜೊತೆ ಇನ್ನೇನೋ ಮಾಡಿದ್ವಿ ಅಂದ್ರೆ ಎಲ್ಲ ದುಡ್ಡು ಕೊಟ್ಟು ಜಾಸ್ತಿ ಖರ್ಚು ಮಾಡಿ ಭಾಳ ಅನ್ಕಂಫರ್ಟ್ ಮನೆಗಳು ಕಟ್ಕೊಂತ ಇದೀವಿ. ಕಂಫರ್ಟ್ ಅನ್ನಿಸ್ತಾ ಇಲ್ಲ. ಬೇಸಿಗೆಯಲ್ಲಿ ಸೆಕೆ ಆಗುತ್ತೆ, ಚಳಿಗಾಲದಲ್ಲಿ ಶೀತ ಆಗುತ್ತೆ. ಒಂದಲ್ಲ ಒಂದು ನಾನಾ ರೀತಿ ಆರೋಗ್ಯ ಸಮಸ್ಯೆಗಳಿಗೂ ದಾರಿಯಾಗಿದ್ದಾವೆ. ಸಿಮೆಂಟು, ಕಬ್ಬಣ, ಗಾಜು ಇವನ್ನೆಲ್ಲ ಭಾಳ ಅತಿ ಬಳಕೆ ಮಾಡ್ಕೊಂಡು ನಮ್ಮ ಮನೆಗಳನ್ನೆಲ್ಲ ಭಾಳ ಏನೋ ಮುಂಚೆ ಪರಿಸರ ಪೂರಕವಾಗಿದ್ವೆಲ್ಲ ಮನೆಗಳು. ಆಮೇಲೆ ಲೋಕಲ್ ಏನು ಸಿಗ್ತಿತ್ತು ಮೆಟೀರಿಯಲಲ್ಲೇ ಭಾಳಷ್ಟು ಮನೆಗಳು ಕಟ್ತಾ ಇದ್ರು ಮುಂಚೆ. ಈಗ ಎಲ್ಲದು ಅಂಗಡಿಯಿಂದನೇ ಬರಬೇಕು, ಭಾಳಷ್ಟು ದುಡ್ಡು ಖರ್ಚು ಮಾಡ್ಬೇಕು ಅನ್ನಂಗೆ ಆಗೈತೆ. ಅಷ್ಟೆಲ್ಲ ಖರ್ಚು ಮಾಡಿದ್ರು ಸಮಾಧಾನ ಇಲ್ಲ ಮನೆಗಳಾಗೆ. ಈಗ ಅದಕ್ಕೆ ಏನಪ್ಪ ಪರಿಹಾರ ಅಂದರೆ, ಮತ್ತು ಈಗಲೂ ಅವಕಾಶ ಇದೆ. ನಿಮ್ಗೆ ಏನಾರು ಅನುಮಾನ ಏನಾರು ಇದ್ದರೆ ಇವರು ಹೆಲ್ಪ್ ಮಾಡ್ತಾರೆ. ಆಮೇಲೆ ಕಟ್ಟಕ್ಕೂ ಬೇಕಾದ್ರೆ ಸಹಾಯನೂ ಮಾಡ್ತಾರೆ. ಸಹಾಯ ಅಂದರೆ
ಸಲಹೆ, ಸಲಹೆ, ಮಾರ್ಗದರ್ಶನ, ವೃತ್ತಿಪರ.
ಸಲಹೆ, ಮಾರ್ಗದರ್ಶನ, ಮತ್ತೆ ಅವ್ರ ಆರ್ಕಿಟೆಕ್ಟ್ ಆಗಿರೋದ್ರಿಂದ ನಿಮಗೆ ಕನ್ಸಲ್ಟೇಷನ್ ಮಾಡ್ಬೋದು ಅವ್ರ ಹತ್ರ.
ಕರೆಕ್ಟ್. ಪ್ರೊಫೆಸ್ ಪ್ರೊಫೆಷನಲ್ ಆಗಿ.
ಸಹಾಯ ಅಂತ ಅಂದ್ರೆ ನಮ್ಮ ಗುಂಪಿನವ್ರಿಗೆ ಸ್ವಲ್ಪ ಸಹಾಯ. ಈಗ ಆ ಥರದ್ದು ಇದೇ ಅವಕಾಶ ಅನ್ನೋದೇ ಗೊತ್ತಿಲ್ಲ ಈಗ.
ಹೌದು,
ಈಗೆಲ್ಲ ಈಗ ಆ ದಿಕ್ಕಾಗ ಹೋಗ್ಬಿಟ್ಟಿದೀವಲ್ಲ, ಏನಿದ್ರು ಈಗ ಅಂಗಡಿಯಿಂದಾನೇ ತರಬೇಕು ಐಟಮು ಅನ್ನಂಗೆ ಆಗ್ಬಿಟ್ಟಿದೆಯಲ್ಲ.
ನಿಜ. ಹ್ಮ್
ನಾವು ಅವರು ಕಟ್ಟಿರೋ ಮನೆಗಳನ್ನೆಲ್ಲ ನೋಡ್ಕೊಂಬಂದಿದ್ದೀವಿ. ಒಂದು ಯಾವ್ದೋ ತಿತೀಕ್ಷಾ ಅಂತ ಒಂದಿದೆ ಅವ್ರದ್ದು ಮನೆ, ಹೆಚ್ಚು ಕಮ್ಮಿ ಕಲ್ಲಲ್ಲೇ ಕಟ್ಟಿದ್ದಾರೆ ಕೆಳಗಡೆ ಪೋರ್ಷನ್ ಎಲ್ಲ.
ಹ್ಮ್
ನಿಜವಾಗ್ಲೂ ಹಿಂಗೆ ಕಟ್ಬೋದಾ ಅಂತ ನಮಗೆ ಅದು ಅಲ್ಲ. ಅವರು ಒಳಗಡೆ ಹೋದ್ರೆ ಫುಲ್ಲು ಕಲ್ಲಿಂದೊಂದು ಅಂಡರ್ಗ್ರೌಂಡ್ ರೂಮ್ ಐತೆ. ಅವರಿಗೆ ವಿವೇಕಾನಂದ ಅಂದ್ರೆ ಭಾಳ ಇಷ್ಟ ಅಂತೆ ಅವ್ರು ಯಾರು ಓನರಿಗೆ.
ಹ್ಮ್
ಅದಕ್ಕೆ ವಿವೇಕಾನಂದ ಏನು ಅವ್ರದ್ದು ಪದ್ಧತಿಗಳಿದ್ವಲ್ಲ, ಅಂದರೆ ಅವರು ಈಗ ಧ್ಯಾನ ಮಾಡಕ್ಕೆ ಒಂದು ಜಾಗ ಮಾಡ್ಕೊಂಡಿದ್ರಲ್ಲ, ಆ ಥರ ಕಲ್ಲಿಂದೇ ಒಂದು ರೂಮ್ ಮಾಡಿದ್ದಾರೆ. ನಮಗೆ ಅಲ್ಲಿ ಕುತ್ಕೊಂಡು ಎದ್ದು ಬರೋಕೆ ಮನಸ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಅನ್ಸುತ್ತೆ. ಆಮೇಲೆ ಕಲ್ಲಿನ ಕಿಟಿಕೆಗಳು, ಆಮೇಲೆ ಬರೀ ಮಣ್ಣಲ್ಲೇ ಗೋಡೆಗಳು ಒಂದು ಸೈಡು, ಆಮೇಲೆ ಜಂಬಿಟ್ಟಿಗೆ ಅಂತ ಬರುತ್ತಲ್ಲ ಅದರಲ್ಲಿ ಒಂದು ಪೋರ್ಷನ್ನು, ಹಿಂಗೆ ಎಲ್ಲ ರೀತಿಯ ನ್ಯಾಚುರಲ್ ಮೆಟೀರಿಯಲ್ಸಲ್ಲೇ ಮನೆ ಕಟ್ಟಿದ್ದಾರೆ ಅದನ್ನು.
ನ್ಯಾಚುರಲ್ ಮೆಟೀರಿಯಲ್ಸ್ ಅನ್ನೋದ್ಕಿಂತ ನಾವು ಸುತ್ತಮುತ್ತ ನಮ್ಗೆ ಏನ್ ಸಿಗುತ್ತೆ ಅದನ್ನ ತಗೊಂಡ್ ಕಟ್ಟುವುದೇ ಒಂದು ಗುರಿ ನಮ್ದು.
ಹ್ಮ್.
ಆ ಥರದ್ರಲ್ಲಿ ಅವರು
ಯಾಕಂದ್ರೆ ಟ್ರಾನ್ಸ್ಪೋರ್ಟೇಶನ್ ಇವಾಗ ಯಾವ್ದೋ ಬೇರೆ ಕಡೆಯಿಂದ ಸಿಗ್ತಾ ಇದೆ, ಅದು ನ್ಯಾಚುರಲ್ ಆಗಿರ್ಬೋದು, ಬಟ್ ಅದನ್ನ ಬೇರೆ ಕಡೆಯಿಂದ ತರ್ಬೇಕಂದ್ರೆ ಟ್ರಾನ್ಸ್ಪೋರ್ಟೇಶನ್ ಕಾಸ್ಟೇ ಇವಾಗ ಗೊತ್ತಲ್ಲ ನಿಮ್ಗೆ, ಪೆಟ್ರೋಲ್ ಆಗ್ಲಿ ಅಂತ ತರೋದಾಗ್ಲಿ ಎನರ್ಜಿ ವೇಸ್ಟ್ ಆಗುತ್ತೆ.
ಬೀಳ್ತೀವಿ ಬಂದು
ಸೊ ನಾವೀಗ ಅದೇ ನಾವು ಹೇಳಿದೇವ ತಿತಿಕ್ಷಾ ಅಂತ ಮನೆನ, ಅದು ಅವರಿಗೆ ವಿವೇಕಾನಂದ ಅವ್ರದ್ದು ಫಾಲೋವರ್ ಆಗಿರೋದ್ರಿಂದ ಮೆಡಿಟೇಷನ್ ಹಾಲ್ ಬೇಕಂದ್ರು ಅವರು. ಜಸ್ಟ್ ಒಂದು 10 ಅಡಿ ಬೈ 10 ಅಡಿ ರೂಮಿಂದು ಒಂದು ಜಾಗ ನಾವು ಫೌಂಡೇಶನ್ ತೆಗೆದ್ವಲ್ಲ, ಆ ತೆಗೆದ ಮಣ್ಣಿಂದಾನೇ ಅದೇ ಮಣ್ಣು ತಗೊಂಡೆ ನಾವು ಇಡೀ ಮನೆ ಕಟ್ಟಿರೋದು.
ಬಿಡಿಸಿ ತೆಗ್ದಾಕ್ಬಿಟ್ರೆ ಅದು ಬೀಳುತ್ತೆ. ಅದು ತಿಂದ್ಬಿಟ್ರಲ್ಲ. ಬೇಕಾದ್ರೆ ತಯಾರಿಸ್ಬೋದು.
ಅಲ್ಲಿ ಯಾವ್ದು ಕಾಲಮ್ ಇಲ್ಲ, ಇದು ಮಣ್ಣಿನ ಗೋಡೆನೆ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಹಳೆ ಕಾಲ ಎಲ್ರು ಹೇಳ್ತಾರೆ ಮಣ್ಣಿನ ಮನೆ ಸ್ಟ್ರಾಂಗ್ ಇದೆಯಾ ಇದೆ ಅಂತ ಒಡೆದ್ ಹಿಂಗ್ ನೋಡ್ತಾರೆ. ಎಲೆಕ್ಟ್ರಿಷಿಯನ್ ಬಂದವನು ಒಂದು ಜಸ್ಟ್ ಸ್ವಿಚ್ ಬಾಕ್ಸ್ ಇಡೋಕ್ಕೆ ಒಡೆಯಕ್ಕಾಗ್ಲಿಲ್ಲ ಅವ್ರ ಹತ್ರ, ಅಷ್ಟು ಸ್ಟ್ರಾಂಗ್ ಇರುತ್ತೆ. ಅದಕ್ಕೆ ನಾವು 8% ಸಿಮೆಂಟ್ ಹಾಕಿರ್ತೇವೆ. ಅಂದ್ರೆ ಒಂದು 100 ಬುಟ್ಟಿಗೆ ಒಂದು 8 ಬುಟ್ಟಿ ಮಾತ್ರ ಸಿಮೆಂಟ್ ಹಾಕಿದ್ದೇವೆ. ಯಾಕೆಂದ್ರೆ ನಾವು ಸ್ವಲ್ಪ ಮನೆ ಮಳೆಗೆ ಅದು ತುಂಬಾ ವರ್ಷ ಬರ್ಲಿ ಅಂತ ಹಂಗ್ ಮಾಡ್ತೇವೆ.
ಅಂದ್ರೆ ಅದು ಕೂಡ ಅಗತ್ಯ ಇಲ್ಲ. ಅದು ಸಿಟಿಯಲ್ಲಿ ಕಟ್ತಾ ಇರೋದ್ರಿಂದ ನಮಗೆ ಅದನ್ನ ಸಜ್ಜ ಚಾಚ್ಕೊಳಕ್ ಆಗೋದಿಲ್ಲ.
ನೀವು ಐಕಾಂತಿಕದಲ್ಲಿ ನೋಡಿರ್ಬೋದಲ್ಲ, ಹೀಗೆ ಚಾಚ್ಕೊಂಡಿದ್ದಾರೆ ರೂಫ್ನ ತುಂಬಾ.
30-40 ಸೈಟಲ್ಲಿ ಮಾಡ್ತಿರೋದು.
ಆ ಥರ ಚಾಚ್ಕೊಂಡ್ರೆ ಏನ್ ಅವಶ್ಯಕತೆ ಇಲ್ಲ.
ನಾವು ಇಲ್ಲಿ 30-40 ಸೈಟಲ್ಲಿ ಮಾಡೋದ್ರಿಂದ ಅಷ್ಟೊಂದು ರೂಫ್ ನಮಗೆ ಎಕ್ಸ್ಟೆಂಡ್ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಆ್ಯಂಡ್ 8% ಸಿಮೆಂಟ್ ಯೂಸ್ ಮಾಡಿದ್ದೇವೆ. ಸೊ ವಿತೌಟ್ ಕಾಲಮ್ ಕೂಡ ನಾವು ಇಡೀ ಮನೆ ಮಣ್ಣಿಂದಲೇ ಕಟ್ಟಿರೋದು ಅಲ್ಲಿ. ಮತ್ತು ಕುಲಂಬಿ ಕುಂದೂರಲ್ಲಿ ಸಿಕ್ತು ನಮಗೆ ಕಲ್ಲು, ಆ ಕಲ್ಲಿಂದ ಕೂಡ ಗೋಡೆ ಮಾಡಿದ್ದೇವೆ. ಸುತ್ತಮುತ್ತ ನಮ್ಗೆ ಏನು ಸಿಗುತ್ತೆ ಅಲ್ಲಿ ತುಂಬ ಖಾಲಿ ಸೈಟ್ಗಳು ಇದ್ವು. ಅಲ್ಲಿ ನಮಗೆ ದೊಡ್ಡ ಬಂಡೆ, ಕಲ್ಲಿನ ಬಂಡೆಗಳು ಸಿಕ್ತು. ಒಂದು ಗೋಡೆ ಪೂರ್ತಿ ಕಲ್ಲಿನ ಬಂಡೆನೇ ಇಟ್ಟಿದ್ದೇವೆ ಕೆಳಗಡೆ. ಅದು ಒಂಥರ ನಮಗೆ ಅದನ್ನ ಮತ್ತೆ ಪ್ಲಾಸ್ಟರ್ ಮಾಡೋದಾಗಲಿ, ಅದಕ್ಕೆ ಮತ್ತೆ ಪೇಂಟ್ ಮಾಡೋದಾಗಲಿ ಎಕ್ಸ್ಟ್ರಾ ಖರ್ಚುಗಳಿವೆಲ್ಲ. ಮತ್ತು ನೀವು ಪೇಂಟ್ ಮಾಡಿದರೆ ಮನೇನ 5 ವರ್ಷಕ್ಕಾಗಲಿ 10 ವರ್ಷಕ್ಕಾಗಲಿ ಪೇಂಟ್ ಮಾಡ್ತಾನೆ ಇರಬೇಕು. ಅದ್ರ ಮೇಂಟೆನೆನ್ಸ್, ಅದು ಕ್ಲೀನ್ ಮಾಡೋದು, ಯಾರು ಮುಟ್ಟಿದ್ರೆ ಅದೆಲ್ಲ ಅವಶ್ಯಕತೆ ಇಲ್ಲ. ಯಾವ್ದು ಅವಶ್ಯಕತೆ ಇದೆ ಅದಕ್ಕೆ ಖರ್ಚು ಮಾಡಬೇಕು, ಯಾವ್ದು ಅವಶ್ಯಕತೆ ಇಲ್ಲ ಅದನ್ನ ಖರ್ಚು ಮಾಡೋದು ಬೇಡ ಅಂತ ಆ ಥರ ಪ್ಲಾಸ್ಟಿಂಗ್ ಮಾಡೋದಿಲ್ಲ ಯಾವ ಮನೆಗೂ. ಪ್ಲಾಸ್ಟಿಂಗ್ ಮಾಡಲ್ಲ ಅಂತಂದರೆ ಪೇಂಟು ಚೆನ್ನಾಗಿದೆ ಅಲ್ಲ ಇಲ್ಲಿ, ಯಾಕೆ ಮನೆ?
ಈಗ ಸಹಜ ಕೃಷಿ ಹೇಗೋ ಹಾಗೇನೆ ಸಹಜ ಮನೆ. ಸೊ ಇದು ಒಂದೇ ಕ್ಷೇತ್ರ, ಸಹಜ ಕೃಷಿಯಲ್ಲಿ ಮಾತ್ರ ಬದಲಾವಣೆ ತರೋದಕ್ಕಿಂತ ನಿಮ್ಮದು ಮನೆ ಕಟ್ಕೊಳ್ಳೋದ್ರಲ್ಲಾಗಲಿ ಅಥವಾ ಮಕ್ಕಳನ್ನ ಬೆಳೆಸೋ ರೀತಿಯಲ್ಲಾಗಲಿ ಇದೆಲ್ಲನೂ ಸೇಮ್ ಒಂದೇ ದೃಷ್ಟಿಕೋನದಲ್ಲಿ ನಾವು ನೋಡ್ತೀವಿ. ಸಹಜ ಕೃಷಿಯಲ್ಲಿ ನೀವು ಹೆಂಗೆ 4 ಪದ್ಧತಿ ಇಟ್ಕೊಂಡಿದ್ದೀರಾ, ಉಳುಮೆ ಮಾಡೋದಿಲ್ಲ, ಸೊ ಅದಕ್ಕೆ ಫರ್ಟಿಲೈಸರ್ಸ್ ಹಾಕಲ್ಲ, ಅದೇ ರೀತಿ ನೀವು ಇಲ್ಲೂ ಕೂಡ ಸುತ್ತಮುತ್ತಲು ಸಿಗೋವಂಥ ಏನು ಮಟೀರಿಯಲ್ಸ್ ಇರುತ್ತೆ ಅದನ್ನೇ ತಗೊಂಡು ಮಾಡೋ ಅಂಥದ್ದು. ಸೊ ಹೆಚ್ಚಾಗಿ ಲೇಬರಿಗೆ ಒತ್ತು ಕೊಡೋವಂಥದ್ದು, ಮೆಷಿನ್ಸ್ ಎಲ್ಲ ಕಡಿಮೆ ಯೂಸ್ ಮಾಡೋದು. ಸೊ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಏನಾಗುತ್ತೆ ಅದನ್ನ ಆದಷ್ಟು ಕಡಿಮೆ ಮಾಡೋದು, ಆ ಥರ ಸಾಮಗ್ರಿಗಳನ್ನು ತೊಗೊಂಡು ಮಾಡೋದು. ಅದು ಆ ರೀತಿ ಪದ್ಧತಿಯಲ್ಲಿ ಉಪಯೋಗಿಸಿ ಮಾಡಿದಾಗ ಅದನ್ನು ನ್ಯಾಚುರಲ್ ಬಿಲ್ಡಿಂಗ್ ಅಂತ ಕರಿತೀವಿ, ಸಹಜ ಬಿಲ್ಡಿಂಗ್ ಅಂತೀವಿ. ಹಾಗೆಯೇ ಅದನ್ನು ನಾವು ಎಲ್ಲ ಕ್ಷೇತ್ರದಲ್ಲೂ ಅಳವಡಿಸ್ಕೊಳ್ಬೋದು. ನಾವು ವೇರ್ ಮಾಡೋ ಬಟ್ಟೆಗಳಾಗಲಿ, ಸೊ ಎಲ್ಲ ಕ್ಷೇತ್ರಗಳಲ್ಲೂ ಅದನ್ನು ಸಹಜವಾಗಿ ನಾವು ಬದುಕನ್ನು ರೂಪಿಸ್ಕೊಳ್ಬೋದು. ಏನಾದರೂ ಪ್ರಶ್ನೆ ಇದ್ದರೆ ಚೆನ್ನಾಗಿ.
ಈಸಿ, ಇಲ್ಲಾಂದ್ರೆ ತುಂಬ ದೊಡ್ಡ ಟಾಪಿಕ್ ಅಲ್ಲ.
ಕೇಳ್ರಿ ಏನಾದ್ರು ಅನುಮಾನ.
ಇದು ವೆರಿ ವೆರಿ Vast topic.
First ಕಟ್ಬೋದಾ ಅಂತ ಇದ್ರೆ ಪ್ರಶ್ನೆ ಅದನ್ನ ಕೇಳ್ರಿ.
ನಾವೊಂದು 50 ಮನೆಗಳು ಮಾಡಿದ್ದೀವಿ ದಾವಣಗೆರೆ ಮತ್ತು ಸುತ್ತಮುತ್ತಲು.
ಕನ್ಸ್ಟ್ರಕ್ಟ್ ಮಾಡಿರೋದು.
ನಾವು ಅಂದರೆ ತುಂಬ ಕಮರ್ಷಿಯಲ್ ಆಗಿ ಮಾಡ್ತಿಲ್ಲ, ಇದು ನಮಗೊಂಥರ ಪ್ಯಾಷನ್, ಒಂಥರ ಹಾಬಿಯಾಗಿ ನಾವು ಮಾಡ್ತಾ ಇದ್ದೀವಿ. ನಮಗೂ ತುಂಬ
ನಿಮ್ ಖುಷಿಗೆ ನಾನು ಇದನ್ನ ಚೆನ್ನಾಗಿ ಕಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಫೋಟೋಸ್ ತಗೊಂಡಿರೋದು
ಡೆಫಿನೆಟ್ಲಿ ಇದೆ. ಅಂದರೆ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ಇದೆ, ತುಂಬ ಅಡ್ವರ್ಟೈಸಿಂಗ್ ಆ ಥರ ಎಲ್ಲ ಮಾಡಿಲ್ಲ. ಇನ್ಸ್ಟಾಗ್ರಾಮ್ ಪ್ರೊಫೈಲ್
ಗ್ರೂಪಿಗೆ ಹಾಕೊಂಡ್ಬಿಡೋಣ ಬಿಡಿ ಅವ್ನು ತಗೊಂಡು ಆಮೇಲೆ ಸೇರ್ಸೋಣ, ಗ್ರೂಪಿಗೆ ಸೇರಿಸ್ತಾರೆ.
ನಮಗೆ ಆಸೆ ಇದೆ.
ಹಾಂ.
ಅಲ್ಲ, ಒಂದು ಚದರಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂತ ಹೇಳ್ರಿ ಹಂಗಾರೆ.
ಅದೇ ಇಷ್ಟು ನಿರ್ದಿಷ್ಟವಾಗಿ ಇಷ್ಟೇ ಅಂತ ಇಲ್ಲ, ಅದು ನಿಮ್ಮ ಕೈಲಿರುತ್ತೆ. ನೀವು ಎಷ್ಟು ತಲೆ ಉಪಯೋಗಿಸಿ ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡು. ಇದು 1000 ರೂಪಾಯಿ ಅಡಿನೂ ಮಾಡ್ಕೊಳ್ಬೋದು, 5000 ರೂಪಾಯಿ ಅಡಿನೂ ಮಾಡ್ಕೊಬೋದು. ಅದು ಇಷ್ಟೇ ಆಗುತ್ತೆ ಅಂತ ಇಲ್ಲ, ನೀವು ಯಾವ ರೀತಿ ಪ್ಲ್ಯಾನ್ ಮಾಡ್ತೀರಾ.
ಅದೇ ವಾಲ್ಗಳು ಜಾಸ್ತಿ ಬಂದಷ್ಟು ಖರ್ಚು ಜಾಸ್ತಿ.
ವಾಲು ಮತ್ತು ಫಿನಿಶಿಂಗು ಏನು ಮಾಡ್ಕೋತೀರಾ. ಒಂದೇ ಮಣ್ಣಿನ ಮನೆಯಲ್ಲೇ ತುಂಬ ಪದ್ಧತಿಗಳಿದೆ ಮಣ್ಣಿನ ಗೋಡೆ ಮಾಡೋದ್ರಲ್ಲೇ. ಅದ್ರಲ್ಲಿ ನೀವು ಯಾವ ಪದ್ಧತಿ ಅಳವಡಿಸ್ಕೊಳ್ತೀರಾ, ಆ ಮಣ್ಣು ಎಲ್ಲಿಂದ ತರ್ತೀರಾ, ಅದನ್ನ ಕೆಲಸ ಮಾಡೋರು ಯಾರು, ಎಲ್ಲದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ನೋಡ್ಕೊಂಡ್ರೆ ಹಳೆ ಮನೆಗಳು ಇಲ್ಲಿ ಪಾಪ ಅಲ್ಲೇ ಪ್ರಾಡಕ್ಟನ್ನೇ ಯೂಸ್ ಮಾಡಿರ್ತಾರೆ, ಹೊರಗಡೆಯಿಂದ ಏನು ತಂದಿರಲ್ಲ. ಯಾಕಂದ್ರೆ ಅವಾಗೆಲ್ಲ ತರಕ್ ಅವಕಾಶನೇ ಇರಲಿಲ್ಲ, ಟ್ರ್ಯಾಕ್ಟರ್ ಇಲ್ಲ, ಲಾರಿ ಇರಲಿಲ್ಲ, ಏನಿರಲಿಲ್ಲ. ಎತ್ತಿನ ಗಾಡಿ ಎಷ್ಟು ದೂರ ಹೋಗಕ್ ಸಾಧ್ಯ? ಹಂಗಾಗಿ ಹತ್ರದ್ದೇ ಏನಿದೆ ಅದರಲ್ಲೇ ಮಾಡಿರ್ತಾರಲ್ಲ. ಅದೇ ರೀತಿ ಈಗಲೂ ಕಟ್ಟಕ್ಕೆ ಅವಕಾಶ ಇದೆ.
ಈ ಕಡೆ ಜಾಜೂರು, ಬೀದುರ್ಗ ಅವೆಲ್ಲ ಅರ್ಲಗಚ್ಚಿ ಮನೆ ಕಟ್ ಕಪ್ಪಂಚ ಹಾಕಿದ್ದಾರೆ, ನಾಡಂಚನ ಹಾಕಿದ್ದಾರೆ. ಈ ಕಡೆ ದುರ್ಗ ದಾಟ್ದಂಗೆ ಪೂರ್ತಿ ಮಾಳಿಗೆ ಮನೆಗಳು. ಮಾಳಿಗೆ ಮನೆ ಯಾವ್ದಾರು ಮಾಡಿದ್ರ ನಿಮ್ಮ ವಿನ್ಯಾಸ ಇದರಿಂದ?
ನಮ್ಮ ಪ್ರಾಕ್ಟೀಸ್ ಅಲ್ಲ, ಮಾಳಿಗೆ ಮನೆ ಮಾಡಿಲ್ಲ.
ಈಗ ದುರ್ಗ ಅಂತಂಗೆ ನಮಗೆ ಮಾಳಿಗೆ ಮನೆ ನಾವು ಕೇಳೋಂಥದ್ದು ನ್ಯಾಚುರಲ್ ಆಗಿ ಅಂದರೆ.
ಎಲ್ಲಿ ಹಾಟ್ ಅಂಡ್ ಡ್ರೈ ಕ್ಲೈಮೇಟ್ ಅಂತೀವಿ, ತುಂಬಾ ಬಿಸಿಲು ಮತ್ತೆ ಡ್ರೈ ಇರುತ್ತೆ, ನೀರು ಮಳೆ ಕಡಿಮೆ ಇರುತ್ತೆ, ಅದು ಹಾಟ್ ಅಂಡ್ ಡ್ರೈ. ಅಲ್ಲಿ ಇದು ಸೂಕ್ತ, ಮಾಳಿಗೆ ಮನೆ ಸೂಕ್ತ. ನೀವು ಇವಾಗಲೂ ಕೂಡ ಅದನ್ನ ಮಾಡ್ಕೊಳ್ಬೋದು. ಅದಕ್ಕೆಲ್ಲ
ಅದಕ್ಕೆಲ್ಲ ಸುಣ್ಣದ ಕಲ್ಲಿಂದ ಗೋಡೆಗಳು. ಕಲ್ಲು ಅಂದರೆ ಈ ಬೆಣಚ್ ಕಲ್ಲು ನೀವು ಕುಲ್ಲಂಬಿಗಳೆಲ್ಲ ಸಿಗುತ್ತಲ್ಲ, ಆ ಕಲ್ಲುಗಳೆಲ್ಲ ಇಲ್ಲ, ಸುಣ್ಣದ ಕಲ್ಲು ಏನು ನ್ಯಾಚುರಲ್ ಸಿಗುತ್ತೆ. ಹಂಗಾಗಿ ಗೋಡೆ ತಣ್ಣಗಿರುತ್ತೆ ನಮಗೆಲ್ಲ.
ಅದು ತಂಪಿರುತ್ತೆ ಅಂತಾನೆ ಮಾಳಿಗೆ.
ಹೌದೌದು, ಅಲ್ಲ ಮಾಳಿಗೆ ಮನೆ ಗೋಡೆನೂ ಸುಣ್ಣದ ಕಲ್ಲು ನಾವೇ ಅವೆಲ್ಲ ಗೋಡೆಗಳ ಬಗ್ಗೆ ನೋಡಿ ನಿಮಗೆಲ್ಲ ಸುಣ್ಣದ ಕಲ್ಲೇ ಸಿಗೋದು ನಿಮ್ಗೆ ಅದರಲ್ಲಿ ಫೌಂಡೇಶನಿಂದ ಹಿಡಿದು ಅಪ್ ಟು ಮೇಲ್ನವರೆಗೂ. ಮತ್ತು ಅದಕ್ಕೆ ಹಾಕ ಮರ ಏನಾದರೂ ಸ್ಟಡಿ ಮಾಡಿದ್ದೀರಾ?
ಯಾವುದಕ್ಕಾಗ?
ಮಾಳಿಗೆ ಮನೆಗೆ ಹಾಕೋ ಮರಗಳನ್ನ?
ಮಾಳಿಗೆ ಹಾಕೋ ಮರಗಳು ಮೊದಲೆಲ್ಲ ತುಂಬಾ ಬಲ್ತಿರೋದು ಇರ್ತಾ
ಅಲ್ಲ, ಜಾತಿ ಯಾವುದು ಅಂತ. ಯಾಕಂದರೆ ನಮಗೆಲ್ಲ ಮಾಹಿತಿ ಇರೋಂಥದ್ದು ಮಾರಿಕಣಿವೆ ಏನು ಜಾಗ ಇತ್ತು ಆ ಜಾಗದಿಂದನೇ ನಮಗೆ ಮಾಳಿಗೆ ಮನೆಗೆ ಮರಗಳು ಬರ್ತಾ ಇದ್ದಿದ್ದು ಅಂತ.
ಅಂದ್ರೆ ಮಾಳಿಗೆ ಮನೆ ಈ ಪ್ರದೇಶದಲ್ಲಿ ಅಷ್ಟೇ ಇಲ್ಲ, ತುಂಬಾ ಜಾಗದಲ್ಲಿದೆ. ನೀವು ಲಡಾಖಲ್ಲಿ ಹೋದ್ರೂ ಅಲ್ಲೂ ಆ ಜಾಗದಲ್ಲಿ
ಹಾಂ, ಅಲ್ಲಿದೆ, ಅಲ್ಲಿ ಪೂರ್ತಿ ಅಫ್ಘಾನಿಸ್ತಾನ, ಲಡಾಖು ನೀವೆಲ್ಲೋದ್ರೂ ಅಲ್ಲಿ ಸಿಗುತ್ತೆ.
ಆ ಜಾಗದಲ್ಲಿ ಮರಗಳು ಯಾವ್ದಿರುತ್ತೆ?
ಅಲ್ಲ, ನೀವು ಇಲ್ಲಿ ಹತ್ರದರಾಗಿರೋದ್ರಿಂದ ದುರ್ಗ ಏನಾದ್ರು ಸ್ಟಡಿ ಮಾಡಿದ್ದೀರಾ ಅಂತ. ಮಾಳಿಗೆ ಮನೆ ಸ್ಟಡಿ ಮಾಡಲಿಲ್ಲ.
ಮಾಳಿಗೆ ಮನೆ ಅಂದ್ರೆ ಇದೇ ಮರ ಅಂತ ಸ್ಟಡಿ ಮಾಡಿಲ್ಲ. ಮಾಳಿಗೆ ಮನೆ ಹೆಂಗಿರುತ್ತೆ ಗೊತ್ತಿದೆ.
ಹಾಂ, ನಮಗೆಲ್ಲ ಮಾಹಿತಿ ಇರೋದು ಅದೇ ಮಾರಿಕಣಿವೆ ಡ್ಯಾಮ್ ಮುಳುಗೋಯ್ತು, ಅದಾದಮೇಲೆ ಅಲ್ಲಿ ಮರಗಳು ನಶಿಸೋಯ್ತು ಆ ಜಾತಿ ಪರ್ಟಿಕ್ಯುಲರ್ ಆಗಿ ಅಂತ ಹೇಳಿ. ನಮ್ಮದು ಒಂದು 250 300 ವರ್ಷದ ಮನೆಗಳೆಲ್ಲ ಇದ್ದಾವೆ.
ಬಟ್ ತುಂಬಾ ತ್ಯಾಗದ ಮರನು ಉಪಯೋಗಿಸ್ಕೊಂಡು
ಮೇಲ್ಗಡೆ ಅದಕ್ಕೆ ತ್ಯಾಗದ ಮರ ಹಾಕ್ಲಿಕ್ಕೆ ಬರಲ್ಲ ಮೇಲ್ಗಡೆ.
ಮಾಡಿದ್ದಾರೆ.
ಮಣ್ಣಿಗೆ ಸೇರ್ಕೊಂಡ್ಬಿಡುತ್ತೆ ಅದು ಹೋಗಿ.
ಇಲ್ಲ, ಅದ್ರ ಮೇಲ್ಗಡೆ ನೀವು ಕಡಪ ಕಲ್ಲು ಹಾಕಿ.
ಇಲ್ಲ, ಕಡಪ ಕಲ್ಲು ಹಾಕಿದ್ರೆ ತೂಕ ಆಗುತ್ತೆ, ಬಳಕೆ ಬಂದಿಲ್ಲ ಆ ಮಳಿಗೆ ಮನೆಗಳೆಲ್ಲ. ಅದೆಲ್ಲ ಕಡೆನೂ ಹೊಡೆದು ತೆಗೆದಾಕ್ಯಾರ. ಮತ್ತೆ ಅದು ಹೊಸ ಫ್ಯಾಷನ್ ಬಂತು ನಮಗೆ ಆಂಧ್ರ ಪರಿಚಯ ಆದಮೇಲೆ. ನೀವು ಹೇಳ್ತಿರೋದು ಲೋಕಲ್ ಮೆಟೀರಿಯಲ್ ಅಂತ ಕಡಪ ಕಡೆ ಹೋಗಿದ್ರೆ ಅದು ತಪ್ಪಾಗುತ್ತೆ ಮತ್ತೆ, ಹಂಗಾಗಿ.
ಅವ್ರು ಮಾಡಿರೋದು ಹೇಳ್ದೆ ನಾನು.
ಹಾಂ, ಓಕೆ ಓಕೆ.
ಕಲ್ಲೆಲ್ಲ ಹಾಕಿ.
ಅದೇ ಅದೇ, ಅದು ಹೊಸ ಏನೋ ಒಂದು ಇನ್ನೋವೇಷನ್ ಮಾಡಕ್ಕೆ ಹೋದ್ರೆ ಅದು ತಪ್ಪ, ಎಲ್ಲ ಕಡೆ ಫೇಲ್ಯೂರ್ ಆಯ್ತು ಅದು ಕಡಪ ಕಲ್ಲಿಂದ.
ಅಲ್ಲ, ಅದು ಕಡಪ ಕಲ್ಲು ಅಲ್ದೇನು ಬಿದಿರು ಕೂಡ ಹಾಕಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತೊಲೆಗಳು ಹಾಕಿ ಮೇಲ್ಗಡೆ ಅಡ್ಡ ಬಿದಿರು ಹಾಕಿ ಅದ್ರ ಮೇಲ್ಗಡೆ ಬೇವಿನ ಎಲೆ ಅದೆಲ್ಲ ಹಾಕಿ ಮಾಡಿದ್ದಾರೆ.
ಹ್ಞೂ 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 ಓಕೆ.
ಸೊ
ಔಷಧಿ ಗೊಬ್ಬರ ಮತ್ತು ಬಳಸ್ಬೇಕಾಗತ್ತೆ ಅದಕ್ಕೆ. ಇವು ಔಷಧಿ ಗೊಬ್ಬರ ಇಲ್ದಂಗೆ ಬೆಳಿತವೆ. ಇವಕ್ಕೂ ರೋಗ ಬರಲ್ಲ ಅಂತಲ್ಲ, ಬಂದರೂ ಅದಕ್ಕೆ ಕಂಟ್ರೋಲ್ ಆಗುತ್ತದು. ಸ್ವಲ್ಪ ಮಟ್ಟಿಗೆ ಬರುತ್ತೆ ಬಂದ್ರೆ ಅದು. ಹಂಗಾಗಿ ಆರೋಗ್ಯ ಒಳ್ಳೆ ಇದಿರುತ್ತೆ, ಪೋಷಕಾಂಶಗಳು ಜಾಸ್ತಿ ಇರುತ್ತೆ ಇದರಲ್ಲಿ. ಸುಮ್ಮನೆ ಅದು ಔಷಧಿ ತಿಂದು ಗೊಬ್ಬರ ತಿಂದು ದಪ್ಪಾಗಿ ಬಣ್ಣ ಕಾಣಿಸುತ್ತೆ ಅಷ್ಟೇ ಅವು. ಇವು ಅವಕ್ಕಿನ್ನ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಹಂಗಾಗಿ ಆರೋಗ್ಯ ಒಳ್ಳೇದು ಅಂತೇಳಿ ಜವಾರಿ ಬೀಜಗಳನ್ನ ಬಳಸ್ಬೇಕು. ಆಮೇಲೆ ವರ್ಷದಿಂದ ವರ್ಷ ಮರು ಬೀಜಗಳನ್ನ ಮಾಡ್ಕೋಬೋದು ಜವಾರಿ ಬೀಜಗಳು. ಹೈಬ್ರಿಡ್ ಒಂದು ಸಲ ತಗೊಂಡ್ರೆ ಮತ್ತು ಅವ್ರ ಹತ್ರನೇ ತರ್ಬೇಕದು. ಅವ್ರ ಕಂಪ್ನಿಯರೇ, ಗೊಬ್ಬರದ ಅಂಗಡಿಯವರು, ಔಷಧಿ ಅಂಗಡಿಯವರು ಎಲ್ಲರೂ ಕೊಂಡುಕೊಳ್ಳುವ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಅವ್ರಿಗೂ ಆದಾಯ ಬೇಕು ಅಂತ. ರೈತರೇ ಶ್ರೀಮಂತರಾಗ್ಬಿಟ್ರೆ ಅವರೇ ಬೆಳ್ಕೊಂಡು ಅವರೇ ತಿಂದು ಅಲ್ಲೇ ಇದ್ಬಿಟ್ಟು ಮತ್ತು ನಾವೇನು ಮಾಡ್ಬೇಕು ಅಂಗಡಿಯವರು ಅಂತೇಳಿ ಅವರು ಕೊಂಡುಕೊಳ್ಳೋ ವ್ಯವಸ್ಥೆ ಮಾಡಿದಾರೆ. ಅದು ಗೊಬ್ಬರ
ಊರಿಂದ ತಗೊಂಡ್ರೆ ತಾನೇ ಎಲ್ಲರೂ ಆಸ್ಪತ್ರೆ ಹೋಗೋದು, ಆಸ್ಪತ್ರೆ ಉದ್ಧಾರ ಆಗೋದು, ಟ್ಯಾಬ್ಲೆಟ್ಸ್ ಉದ್ಧಾರ ಆಗೋದು.
ಅದಕ್ಕೋಸ್ಕರ ಅದು ಮರು ಜೀವ ಇದು ಬೆಳೆಯುತ್ತಲ್ಲ, ಅದನ್ನ ತೆಗ್ದಿರ್ತಾರೆ ಅವರು. ಮತ್ತೆ ಹುಟ್ಟು ಬೆಳೆಯಂತ ಶಕ್ತಿ ತೆಗ್ದಿರ್ತಾರೆ.
ಬೀಜ ನೆಟ್ಟರು ಮತ್ತೆ ಬರಲ್ಲ.
ಬರಲ್ಲ ಅದು. ಒಂದೆರಡು ಕಾಯಿ ಬಿಡುತ್ತೆ, ಸತ್ತೋಗುತ್ತೆ.
ಅವೆಲ್ಲಕ್ಕಿಂತಲೂ ನಮಗೆ ಆ ನಾಟಿ ಬೀಜ ತಿನ್ನೋ ಎನರ್ಜಿ ಇರುತ್ತೆ. ಈಗ ಹಿಂದೆಲ್ಲ 125 ಕೆಜಿ ಟಾಪ್ ಮ್ಯಾಗ ಹುಳ್ಳಿಕಾಳು ಮೂಟೆ ಹಾಕಿ ಬರೋರು. 25 ಕೆಜಿ ಮೂಟೆ ಹಾಕಿ ಎತ್ತಕ್ಕಾಗ್ತಿಲ್ಲ ಇವತ್ತು. ನಾಟಿ ಬೀಜಗಳು ಬಳಕೆ ಮಾಡ್ತಿಲ್ಲ.
1 ಕ್ವಿಂಟಲ್ ಚೀಲ ಎತ್ತಿ ಹೆಗಲ ಮೇಲೆ ಹೊತ್ಕೊಂಡು ಆಮೇಲೆ ಲಾರಿಗೆ ಹಾಕೋರು. ಈಗ ಅದಿಲ್ಲ. ಮೆಕ್ಕೆಜೋಳ 50 ಕೆಜಿ ಬಂದು ಇನ್ನು ಬರ್ತಾ ಬರ್ತಾ 25 ಕೆಜಿ ಬರ್ತವೆ ಏನೋ.
ನಿಮ್ಮ ಮನೆಗೆ ಹೇಳ್ರಿ, ಏನೇನು ತರಕಾರಿ ಬಳಸ್ತಿದ್ದೀರಾ, ಹೆಂಗೆ?
ನಮ್ಮ ಹತ್ರ ಮನೆ ಬೇಕಾದ ಬೆಂಡೆ, ಬೀನ್ಸು, ಅಲಸಂದಿ, ಸೋರೆಕಾಯಿ, ಹೀರೆಕಾಯಿ, ಮೆಣಸಿನ್ಕಾಯಿ, ಚಪ್ರದವ್ರೆ ಇಂಥವೆಲ್ಲ ಮಾಡ್ಕೊಂಡಿದ್ವಿ.
ಚಪ್ರದವ್ರೆ.
ಕೆಲವೊಂದು ಬೀನ್ಸು, ಕೋಸು ಅದಾವಲ್ಲ, ಅವೆಲ್ಲ ಇನ್ನೂ ಇಲ್ಲ. ಕೆಲವೊಂದೆಲ್ಲ ಬೀಜ ಇನ್ನೂ ಕಲೆಕ್ಟ್ ಮಾಡ್ತೀವಿ, ಓದೋದಾಗೆಲ್ಲ ತರ್ತೀವಿ.
ಆದಷ್ಟು ಸ್ವಾವಲಂಬನೆ ಸಾಧಿಸ್ಯಾರಿ, ತರಕಾರಿ ಕೊಳ್ತಾ ಇಲ್ಲ. ನಾವು ಇವ್ರ ದಾರಿ ಹಿಡಿಬೇಕೀಗ.
ಸದ್ಯಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇಲ್ಲ. ಟೊಮೊಟೊ ಎಲ್ಲ ಕಾಲದಲ್ಲೂ ಬೆಳೆಯೋಕ್ಕಾಗಲ್ಲ. ಸ್ವಲ್ಪ ಹಾಕಿರ್ತೀವಿ, ಮತ್ತೆ ಖಾಲಿ ಹೋಗಿ ಮತ್ತೆ ಹಾಕ್ತಾ ಇರ್ಬೇಕು. ಮೆಣಸಿನ ಗಿಡ, ಬದನೆ ಗಿಡ ಇವೆಲ್ಲ 2 ವರ್ಷದವರೆಗೂ ಇರ್ತಾವೆ ಒಂದ್ಸಲ ಹಾಕಿರೋದು.
ಟಮಟ ಅಂದ್ರೆ ಇತ್ತೀಚೆಗೆ ಬಂದ್ರೆ ತಾನೆ, ಮುಂಚೆ ಹುಣಸೆ ಹಣ್ಣೆ ತಾನೆ ಮುಂಚೆ.
ಬಳಸ್ಬೋದು. ಅದು ಹೆಣ್ಮಕ್ಳಿಗೆ ಗೊತ್ತಾಗಬೇಕು, ಹುಣಸೆ ಹಣ್ಣನ್ನ ಬಳಸ್ಬೇಕು, ಅದ್ರ ಆರೋಗ್ಯ ಒಳ್ಳೇದು ಅಂತ ಅನ್ನೋದು. ಈ ಗೋಲಿ ಗೋಲಿ ಟೊಮೆಟೊ ಅಂತ ಬರುತ್ತಲ್ಲ, ಹಕ್ಕಿ ಪಕ್ಷಿ ತಿಂದು ಬೀಜಗಳನ್ನ ಪ್ರಸಾರ ಮಾಡ್ತವೆ. ಆ ಗೋಲಿ ಟೊಮೆಟೊ ಒಳ್ಳೇದು. ಅದು ಬಾಂಬೆದಾಗ 400 ರೂಪಾಯಿ ಕೆಜಿ ಅಂತ ಟೊಮೆಟೊ ಹಣ್ಣು.
ಚೆರಿ ಟೊಮೆಟೊ.
ಚೆರಿ ಟೊಮೆಟೊ, ಗೋಲಿ ಟೊಮೆಟೊ ಅಂತ.
ಕಜ್ಜಿ ಟೊಮೆಟೊ ಅಂತೀವಲ್ಲ ಅದು.
ಬೇಲಿಲ್ಲ.
ನಾಟಿ ಬೀಜ ನಮ್ದಾಗ ಚರ್ಮನೇ, ಈಗ ಹೈಬ್ರಿಡ್ನಾಗೆ ಚರ್ಮನೇ ದಪ್ಪ ಇರ್ತದೆ. ಈ ಹುಳಿನೇ ಇರಲ್ಲ ಅದ್ರಾಗೆ. ಆ ಚರ್ಮದಿಂದಲೇ ಶೋ ಕಾಣುತ್ತೆ ಒಂಥರ, ನೋಡಿದ್ರೆ ತಗೊಬೇಕು ಅನ್ಸುತ್ತೆ.
ಮೆಣಸಿನ್ಕಾಯಿ, ಬದನೆಕಾಯಿ, ಆಮೇಲೆ ಕೆಲವೊಂದು 2 ವರ್ಷದ ತನಕ ಇರ್ತಾವೆ. ನಿಮ್ಗೆ ಪದೇ ಪದೇ ಹಾಕ್ಬೇಕು ಅಂತ ಏನಿಲ್ಲ. ಅವು ಚಿಗುರ್ತಾ ಇರ್ತವೆ, ಬಿಡ್ತಾ ಇರ್ತವೆ. ಆಮೇಲೆ ತೀರಾ ಕಡಿಮೆ ಆಗ್ತದ್ರೆ ಹೊಸ್ದಾಗಿ ಬೇರೆ ಹಾಕ್ಕೋಬೋದು. ಟೊಮೊಟೊ ಒಂದು ಮಾತ್ರ, ಕ್ಯಾರೆಟು ಇಂಥವು ಸ್ವಲ್ಪ ಖಾಲಿ ಆದಂಗೆ ಬೇಗ ಬೇಗ ಪದೇ ಪದೇ ಹಾಕ್ಬೇಕಾಗತ್ತೆ.
ಎಷ್ಟು ವರ್ಷದ್ರಿ ನಿಮ್ದು ಅನುಭವ ತರಕಾರಿ?
ನಮ್ಮದು ಎರಡು ಈಗ ಮೂರನೇ ವರ್ಷದ್ದು ಇನ್ನು ತರಕಾರಿ ಇದು.
ನೋಡಿ, ಜವಾರಿ ಬೀಜ ಸಿಕ್ಕ ಮೇಲೆ ಇವ್ರಿಗೆ ಭಾಳ ಈಗ ಸುಲಭವಾಗಿ ಬೆಳೆಯಕ್ಕೆ ಶುರು ಮಾಡಿ.
ಚೌಕಾಬಾರ ಸಿಸ್ಟಮ್ ಮಾಡಿದ್ರಾ ಅಥವಾ ಇಂಡಿಪೆಂಡೆಂಟ್ ಆಗಿ ಮಾಡಿದ್ರಾ?
ಇಲ್ಲ, ಸಪ್ರೇಟಾಗಿ ಮಾಡಿದ್ವಿ. ಮಡಿ ಚೌಕಾಬಾರ ಮಡಿ ಅಂದ್ರೆ ಸೊಪ್ಪಿಗೋಸ್ಕರ ಮಾಡ್ಕೊಂಡಿದ್ವಿ ಅಷ್ಟೇ. ಇನ್ನು ಉಳ್ದವೆಲ್ಲ ಬೇರೆ ಏರು ಮಡಿ ಅಂತ ಮಾಡ್ಕೊಂತೀವಿ. ಅದರಲ್ಲಿ ಬೇರೆ ಬೇರೆ ಗಿಡಗಳು ಹಾಕಿ ಮುಚ್ಚಿಗೆ ಮಾಡ್ತೀವಿ. ನಮ್ಮ ಭಾಗದಲ್ಲಿ ಅಡಿಕೆ ಸಿಪ್ಪೆ ಜಾಸ್ತಿ ಸಿಗುತ್ತಲ್ಲ, ಅದ್ರಲ್ಲಿ ಮುಚ್ಚಿಗೆ ಮಾಡ್ತೀವಿ. ಅದು ಸ್ವಲ್ಪ
ದಿವಸ ರೊಟ್ಟಿ ಮಾಡು, ರೊಟ್ಟಿ ಮಾಡು.
12 ಕೆಜಿ ಕಡಿಮೆ ಆಗಿತ್ತು.
ಹ್ಮ್.